ನಮಸ್ಕಾರ ಸ್ನೇಹಿತರೆ, ಈ ದಿನ ನಾವು ಬಂದಿರೋದು Hassan ಜಿಲ್ಲೆಯ Arsikere ತಾಲೂಕಿನ ಮಾಡಾಳು ಎಂಬ ಗ್ರಾಮದಲ್ಲಿ. ಈ ಗ್ರಾಮಕ್ಕೆ ಯಾಕೆ ಬಂದಿದ್ದೀವಿ ಹೇಳಿ? ಈ ಗ್ರಾಮದ ಒಂದು ವಿಶೇಷವಾದ ದೇವಿಯ ದರ್ಶನಕ್ಕೆ ಬಂದಿದ್ದೀವಿ. ಅದುವೇ ನಮ್ಮ ನಿಮ್ಮೆಲ್ಲರ ಅಚ್ಚುಮೆಚ್ಚಿನ ಮಾಡಾಳು ಸ್ವರ್ಣಗೌರಮ್ಮ ದೇವಿಯವರ ದರ್ಶನಕ್ಕೆ. ಈ ಮಾಡಾಳು ಗೌರಮ್ಮನ ಬಗ್ಗೆ ನಿಮಗೆ ಒಂದಿಷ್ಟು ಮಾಹಿತಿ ಹೇಳಬೇಕು ಅಂತ ಅಂದ್ಕೊಂಡಿದ್ದೀನಿ. ಪ್ರತಿ ವರ್ಷ ಭಾದ್ರಪದ ಮಾಸದ ಶುದ್ಧ ತದಿಗೆಯಂದು ಗ್ರಾಮದ ಬಸವಣ್ಣ ದೇವಸ್ಥಾನದಲ್ಲಿ ಅರಿಶಿನ, ಕಡಲೆ ಹಿಟ್ಟು ಮತ್ತು ಮೃತ್ತಿಗೆಗಳನ್ನು ಹದವಾಗಿ ಕಲಸಿ ಶಾಸ್ತ್ರೋಕ್ತವಾಗಿ ದೇವಿಯ ಮೂರ್ತಿಯನ್ನು ಮಾಡಿ ಅದನ್ನು ದೇವಾಲಯದಲ್ಲಿ ಪ್ರತಿಷ್ಠಾಪನೆ ಮಾಡಿ ನಂತರ ಕೋಡಿಮಠದ ಶ್ರೀಗಳನ್ನು ಕರೆಸಿ ಶ್ರೀ ಸ್ವರ್ಣಗೌರಿಗೆ ಮೂಗುತಿಯನ್ನು ತೊಡಿಸುವ ಮೂಲಕ ಪ್ರಾಣ ಪ್ರತಿಷ್ಠಾಪನೆಯನ್ನು ಮಾಡಿ ನಂತರ 10 ದಿನಗಳ ಜಾತ್ರಾ ಮಹೋತ್ಸವಕ್ಕೆ ವಿದ್ಯುಕ್ತವಾಗಿ ಚಾಲನೆ ಕೊಡಲಾಗುತ್ತದೆ. ಇಲ್ಲಿಯ ಸ್ವರ್ಣಗೌರಿಗೆ ಸುಮಾರು 150 ವರ್ಷಗಳ ಇತಿಹಾಸವಿದ್ದು, ಈ ಸ್ವರ್ಣಗೌರಿಗೆ ಈ ಊರಿಗೆ ಬಂದಿರುವ ಹಿಂದೆಯೂ ಒಂದು ಕುತೂಹಲಕಾರಿಯಾದ ಕಥೆ ಇದೆ ಅಂತಲೇ ಹೇಳ್ಬೋದು. ಹಾರನಹಳ್ಳಿ ಕೋಡಿಮಠದ ಶಿವಲಿಂಗಜ್ಜಯ್ಯನವರು ಮತ್ತು ಮಾಡಾಳು ಗ್ರಾಮದ ಮುದ್ದೇಗೌಡರು ತುರುವೇಕೆರೆ ತಾಲೂಕಿನ ಸಂಪಿಗೆ ಗ್ರಾಮದಲ್ಲಿ ನಡೆಯುವ ಗೌರಮ್ಮ ಜಾತ್ರೆಯನ್ನು ಮುಗಿಸಿಕೊಂಡು ಮಾಡಾಳು ಗ್ರಾಮಕ್ಕೆ ಹಿಂತಿರುಗುವಾಗ ನನ್ನನ್ನು ಕರೆದುಕೊಂಡು ಹೋಗಿ ಎಂಬ ಒಂದು ಹೆಣ್ಣಿನ ಧ್ವನಿ ಕೇಳುತ್ತಂತೆ. ನಂತರ ಹಿಂತಿರುಗಿ ನೋಡಿದ ಶ್ರೀಗಳು ಒಂದು ಹೆಣ್ಣಿನ ರೂಪದಲ್ಲಿ ಶ್ರೀದೇವಿಯು ನಾನು ನಿಮ್ಮೊಂದಿಗೆ ಬರುತ್ತೇನೆ, ನನ್ನನ್ನು ಕರೆದುಕೊಂಡು ಹೋಗಿ ಎಂಬ ಕೋರಿಕೆಯನ್ನು ಒಪ್ಪಿಕೊಂಡು ಶಿವಲಿಂಗಜ್ಜಯ್ಯನವರು ಆಕೆಯ ಗಂಗೆ ರೂಪದಲ್ಲಿ ಆಕೆಯನ್ನು ತೆಗೆದುಕೊಂಡು ಬಂದು ಮಾಡಾಳು ತಲುಪಿದ ನಂತರ ಆ ಗಂಗೆಯನ್ನು ಮುದ್ದೇಗೌಡರ ಮನೆಯ ಬಾವಿಯಲ್ಲಿ ಹಾಕಿ, ತಾಯಿ ಗೌರಮ್ಮ, ದಯವಿಟ್ಟು ನೀನು ಇಲ್ಲೇ ಶಾಶ್ವತವಾಗಿ ನೆಲೆಸಿರು. ಪ್ರತಿ ವರ್ಷದ ಗೌರಿ ಹಬ್ಬದ ದಿನದಂದು ಅರಿಶಿನದಿಂದ ನಿನ್ನ ವಿಗ್ರಹವನ್ನು ತಯಾರಿಸಿ ಅದರಲ್ಲಿ ನಿನ್ನನ್ನು ಆಹ್ವಾನಿಸುತ್ತೇವೆ. ಆಗ ನೀನು ವಿಗ್ರಹದ ರೂಪದಲ್ಲಿ ನಿನ್ನ ದರ್ಶನಕ್ಕೆ ಬರುವ ಭಕ್ತಾದಿಗಳಿಗೆ ಅನುಗ್ರಹಿಸು ತಾಯಿ ಎಂದು ಕೋರಿಕೊಳ್ತಾರೆ. ಅಂದಿನಿಂದ ಪ್ರತಿ ವರ್ಷವೂ ಶಿವಲಿಂಗಜ್ಜಯ್ಯನವರು ತಮ್ಮೂರಿನ ಆಚಾರ್ಯಗಳನ್ನು ಕರೆಸಿ ಅವರಿಗೆ ಒಂದು ದಾರದ ಅಳತೆಯನ್ನು ನೀಡಿ ಅದರ ಅಳತೆಗೆ ತಕ್ಕಂತೆ ಗೌರಮ್ಮನವರನ್ನು ತಯಾರಿಸಲು ವಿನಂತಿಸಿಕೊಳ್ತಾರೆ. ಆಗ ಆಚಾರಿಗಳು ತಯಾರಿಸಿಕೊಟ್ಟ ವಿಗ್ರಹಕ್ಕೆ ಗೌರಿ ಹಬ್ಬದಂದು ವಜ್ರದ ಮೂಗುತಿಯನ್ನು ಹಾಕುತ್ತಾರೆ. ಅಂದಿನಿಂದ ಆರಂಭವಾದ ಪದ್ಧತಿ ಇಂದಿನವರೆಗೂ ಸ್ವರ್ಣಗೌರಿಗೆ ಕೋಡಿಮಠದ ಶ್ರೀಗಳೇ ಮೊದಲ ಮತ್ತು ಅಂತಿಮ ಪೂಜೆಯನ್ನು ಸಲ್ಲಿಸುವುದು ರೂಢಿಯಲ್ಲಿದೆ.
ಗೌರಿ ಹಬ್ಬದಿಂದ ಮುಂದಿನ 10 ದಿನಗಳ ಕಾಲ ಸ್ವರ್ಣಗೌರಿಗೆ ತ್ರಿಕಾಲ ಪೂಜೆಯೊಂದಿಗೆ ಬಹಳ ವೈಭವದಿಂದ ಸೇವೆ ಸಲ್ಲಿಸಲಾಗುತ್ತಿದೆ. ಇಂತಹ ಅಪರೂಪದ ಸ್ವರ್ಣಗೌರಿಯ ದರ್ಶನಕ್ಕೆ ಕೇವಲ ನಮ್ಮ ರಾಜ್ಯದ ನಾನಾ ಭಾಗಗಳಿಂದಲ್ಲದೆ ಅಕ್ಕಪಕ್ಕದ ತಮಿಳುನಾಡು, ಮಹಾರಾಷ್ಟ್ರ ಸೇರಿದಂತೆ ಉತ್ತರ ಭಾರತದ ಅನೇಕ ರಾಜ್ಯಗಳಿಂದಲೂ ಭಕ್ತರು ತಂಡೋಪತಂಡವಾಗಿ ಆಗಮಿಸಿ ದೇವಿಯ ದರ್ಶನವನ್ನು ಪಡೆಯುತ್ತಾರೆ. ಇಷ್ಟು ದೇವಿಯ ಒಂದು ಇತಿಹಾಸ. ಮತ್ತು ಶ್ರೀದೇವಿಯ ದರ್ಶನಕ್ಕೆ ಬರುವ ಜನರು ಆಕೆಯನ್ನು ಬೇಡಿಕೊಳ್ಳುವುದು ಹೇಗೆಂದರೆ, ಕರ್ಪೂರವನ್ನು ಹಚ್ಚಿ ಆಕೆಯ ಹರಕೆಯನ್ನು ತೀರಿಸ್ತಾರೆ. ಇನ್ನು ವಿಶೇಷವೇ ಕರ್ಪೂರವನ್ನು ಶ್ರೀದೇವಿಗೆ ಹರಕೆಯ ರೂಪದಲ್ಲಿ ಹಚ್ಚಿ ತನ್ನ ಈಡೇರಿಕೆಗಳನ್ನು, ಕೋರಿಕೆಗಳನ್ನು ಈಡೇರಿಸಿಕೊಳ್ಳುವುದು, ಕೇಳುವುದು ಇಲ್ಲಿನ ಒಂದು ಪದ್ಧತಿಯಾಗಿದೆ. ಇದಿಷ್ಟು ಈ ದೇವಿಯ ಇತಿಹಾಸ ಅಂತಲೇ ಹೇಳ್ಬೋದಾಗಿದೆ. ನೋಡಿ, ನಾವೀಗ ದೇವಸ್ಥಾನದ ಹತ್ತಿರ ಬಂದ್ವಿ. ದೇವಸ್ಥಾನ ಒಳಗೆ ಪೊಲೀಸೆಲ್ಲ ಇದ್ದರು. ವಿಡಿಯೋ ಮಾಡಬೇಡಿ, ವಿಡಿಯೋ ಮಾಡ್ಕೊಂಡು ಅಲ್ಲೇ ನಿಂತ್ಕೊತಾರೆ ಅಂತ ಹೇಳ್ಬಿಟ್ಟು ಎಲ್ಲರಿಗೂ ಬೈತಾಯಿದ್ರು. ಆದರೂ ನಾವು ಕೇಳ್ದ ಹಾಗೆ ಏನು ಮಾಡೋದು, ನಿಮಗೆಲ್ಲ ತೋರಿಸ್ಲೇಬೇಕು ಅಂತ ಹೇಳ್ಬಿಟ್ಟು ಹಂಗೂ ಹಿಂಗೂ ಸ್ವಲ್ಪ ನಿಮಗೆ ತಾಯಿಯ ದರ್ಶನ ಮಾಡೋಕ್ಕೆ ವಿಡಿಯೋ ಮಾಡಿದ್ದೀನಿ. ತುಂಬ ಜನ ಇದ್ದಿದ್ದ ಕಾರಣ ಅಲ್ಲಿ ನಿಂತ್ಕೊಳೋಕ್ಕೆ ಜಾಸ್ತಿ ಹೊತ್ತು ಬಿಡಲಿಲ್ಲ. ಹಾಗಾಗಿ ಸ್ವಲ್ಪ ಸ್ವಲ್ಪ ಹೊತ್ತು ಬಿಟ್ಟಿದ್ದ ಕಾರಣ ಹಂಗೆ ನಿಮಗೆ ಫ್ರೀಸ್ ಮಾಡಿ ತೋರಿಸೋಣ ಅಂತ ಪ್ರಯತ್ನ ಮಾಡಿದೆ. ನೋಡಿ, ತಾಯಿಯ ದರ್ಶನ ಪಡ್ಕೊಳ್ಳಿ. ತಾಯಿ ಮುಗಿಸ್ಕೊಂಡು ಕರ್ಪೂರ ಹಚ್ಬಿಟ್ಟು ಅದು ನಮ್ಮ ಹರಕೆ ಇತ್ತು, ಹರಕೆ ತೀರಿಸಿ ನಾವು ಅಲ್ಲಿಂದ ಹೊರಟ್ವಿ. ಮಳೆ ಬರ್ತಿದ್ದ ಕಾರಣ ಹಾಗೇ ಒಂದು ಸ್ವಲ್ಪ ದೂರ ಬಂದಮೇಲೆ ಮತ್ತೆ ಇನ್ನೊಂದು ಸಲ ಕೈ ಮುಕ್ಕೊಂಡು ಅಲ್ಲಿಂದ ತಾಯಿಯ ಒಂದು ವಿಸರ್ಜನೆ ನಡೆಯುವ ಒಂದು ಹೊಂಡದ ಹತ್ತಿರ ನಾವು ಬಂದ್ವಿ. ನಾನು ಹಾಗೂ ನನ್ನ ತಮ್ಮ ಹಾಗೂ ನನ್ನ ಪತ್ನಿ 3 ಜನ ಬಂದು ವಿಸರ್ಜನೆ ನಡೆಯುವ ಒಂದು ಸ್ಥಳ ನೋಡಿ. ಇದೇ ಒಂದು ತಾಯಿಯ ವಿಸರ್ಜನೆ ನಡೆಯುವ ಒಂದು ಸ್ಥಳ. 9 ದಿನಗಳ ನಂತರ ಇಲ್ಲಿ ತಾಯಿಯ ವಿಸರ್ಜನೆ ಮಾಡಲಾಗುತ್ತದೆ. ತುಂಬ ಜನ ಕೆಳಗೆ ಇಳಿದು ಆ ನೀರನ್ನು ತಮ್ಮ ಮೇಲೆ ಪ್ರೋಕ್ಷಣೆ ಮಾಡಿಕೊಂಡು ಬರ್ತಾಯಿದ್ರು. ಅದನ್ನು ನೋಡಿದ ನಾವು ಕೂಡ ಆ ಒಂದು ಗಂಗೆಯನ್ನು ನಮ್ಮ ಮೇಲೆ ಪ್ರೋಕ್ಷಣೆ ಮಾಡಿಕೊಂಡು ನಂತರ ಅಲ್ಲಿಂದ ಹೊರಟ್ವಿ ಫ್ರೆಂಡ್ಸ್. ಇದಿಷ್ಟು ಆಗಿತ್ತು ಈ ದಿನದ vlog. Thank you, love you and bye bye.